ಬಹಳ ಮುಖ್ಯವಾಗಿ ನಿನ್ನೆ ಬಹಳ ಸ್ಪಷ್ಟವಾಗಿ ಮೀಟಿಂಗ್ ಅನ್ನ ತಗೊಳ್ಳೋ ಮುಂಚೆನೆ ನಮ್ಮ ಪ್ರಭಾರಿಗಳು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು, ಇದು ಯಾವುದೇ ಅಧ್ಯಕ್ಷರ ಚುನಾವಣೆಗೆ ಸಂಬಂಧವಾಗಿ ಸಭೆಯನ್ನ ಕರೆದಿಲ್ಲ. ಸಂಘಟನಾ ಪರ್ವ ವಿಚಾರದಲ್ಲಿ ಪಕ್ಷವನ್ನು ಹೇಗೆ ಬಲಿಷ್ಠವಾಗಿ ಕಟ್ಟಬಹುದು ಅನ್ನುವಂಥ ವಿಚಾರದಲ್ಲಿ ಸಲಹೆಗಳನ್ನು ಕೊಡಿ ಅಂತ ಸಭೆಯನ್ನು ಕರೆಯುವಂತದ್ದಾಗಿತ್ತು. ಇದು ಪ್ರತ್ಯೇಕವಾದಂತಹ ಪ್ರಕ್ರಿಯೆ. ಏನು ಅಂದ್ರೆ ಅದಕ್ಕೆ ಆದಂತ ರಿಟರ್ನಿಂಗ್ ಆಫೀಸರು ರಾಜ್ಯ ಅಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಅದಕ್ಕೆ ನೇಮಕ ಆಗಿದ್ದಾರೆ. ಅವರು ರಾಜ್ಯ ಅಧ್ಯಕ್ಷರ ಚುನಾವಣೆ ವಿಚಾರದಲ್ಲಿ ಅವರು ಬಂದ ನಂತರವೇ ಈ ಪ್ರಕ್ರಿಯೆ ಪ್ರಾರಂಭ ಆಗುವಂಥದ್ದಾಗುತ್ತೆ. ಅಲ್ಲಿವರೆಗೂ ಬೇಸಿಕ್ ಆಗಿ ಒಂದು ಮಂಡಲ, ಬೂತ್ ಚುನಾವಣೆ, ಮಂಡಲ ಚುನಾವಣೆ, ಜಿಲ್ಲಾ ಈ ವಿಚಾರದಲ್ಲಿ ಸೀಮಿತವಾಗಿರ್ತದೆ. ತದನಂತರ ರಾಜ್ಯ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ, ಆಯ್ಕೆ ವಿಚಾರದಲ್ಲಿ ಏನನ್ನ ಚುನಾವಣೆ ಏನು ಪ್ರಕ್ರಿಯೆಗಳು ಏನು ನಡಿಬೇಕಾಗಿದೆಯೋ ಅದು ನಡೆಯುವಂಥದ್ದಾಗುತ್ತೆ. ಸೊ ಹಾಗಾಗಿ ಯಾವುದು ಇದು ಬೆರೆಸಿರುವಂಥದ್ದು ಏನಿಲ್ಲ, ಗೊಂದಲ ನಿರ್ವಹಣೆ ಇನ್ನೊಂದು ಮತ್ತೊಂದು ಇದು ಪ್ರಶ್ನೆ ಉದ್ಭವನೆ ಆಗಲ್ಲ,
ಈ ಭಿನ್ನಮತೀಯ ಹೇಳಿಕೆಗಳು ಈ ಸಭೆಯಲ್ಲಿ ಅಲ್ಲಿಗೆ ಬ್ರೇಕ್ ಆಗುತ್ತಾ ಅಥವಾ ಮತ್ತೆ ಮುಂದುವರಿಯುವಂಥದ್ದ ಅಥವಾ ಹೈಕಮಾಂಡ್ ಮುಚ್ಚೋದ್ರವರೆಗೂ ಹೋಗುತ್ತಾ? ಮತ್ತೆ
ಆಗುತ್ತೆ ಅಂತ ವಿಶ್ವಾಸ ಇದೆ. ಸಂಪೂರ್ಣವಾಗಿ ಸ್ಥಗಿತ ಆಗುತ್ತೆ, ಕೊನೆ ಆಗುತ್ತೆ. ಒಮ್ಮೆ ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿದ ನಂತರ ಬಹಳ ಸ್ಪಷ್ಟ ನಿಲುವನ್ನು ತಗೊಂಡು ಪಕ್ಷದ ಒಗ್ಗಟ್ಟು, ಒಮ್ಮತ ಎಲ್ಲವನ್ನೂ ಆದ್ಯತೆ ಕೊಟ್ಟು ಅದನ್ನ ಮುಂದೆ ಕೊಂಡೊಯ್ಯುವಂತ ಕೆಲಸಗಳಾಗುತ್ತೆ. ಅದರಲ್ಲೇನು
ಸರ್, ಈಗ ನಿನ್ನೆ ಎಲ್ಲ ಅಷ್ಟೊಂದು ಹೇಳ್ ಕಳ್ಸಿದ್ದಾರೆ. ರಾಧಾಮೋಹನ್ ದಾಸ್ ರೇಣುಕಾಚಾರ್ಯ ಅವ್ರ ಟೀಮ್ ಒಂದು ಭೇಟಿ ಮಾಡಿದ್ರು. ಇವಾಗ ಮತ್ತೆ ಪ್ರೆಸ್ ಮೀಟ್ ಕರೆದಿದ್ದಾರೆ. ಅಂದ್ರೆ ಮತ್ತೆ ಕೋಲ್ಡ್ ವಾರ್ನ ಮುಂದುವರಿಸ್ತಾ ಇದ್ದಾರೆ ಅವರು.
ಈಗ ಸದ್ಯಕ್ಕೆ ಕೋಲ್ಡ್ ವಾರ ಇನ್ನೊಂದು ವಾರ ಅಂತ ಏನಿಲ್ಲ. ಸದ್ಯಕ್ಕೆ ಏನೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಇವತ್ತೇನು ಎಲೆಕ್ಷನ್ ನಡೀತಿರ್ಬೇಕಾದ್ರೆ ಯಾವುದನ್ನು ಬೇರೆ ಬೇರೆ ರೀತಿ ಕ್ರಮ ತಗೊಳಕ್ಕಾಗಲ್ಲ ಅಂತ ಅಷ್ಟೇ. ಎಲ್ಲರಿಗೂ ಎಲಿಜಿಬಲ್ ಆಗಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಸಂಪೂರ್ಣ ಪ್ರಕ್ರಿಯೆಯಲ್ಲಿ, ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಲಿಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಿರುವಂತದ್ದಿದೆ. ಹಾಗಾಗಿ ಸ್ವಾತಂತ್ರ್ಯವನ್ನು ಅವ್ರಿಗೆ ಕೊಟ್ಟು ಚುನಾವಣೆ ಪ್ರಕ್ರಿಯೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು, ಯಾರು ನಿಷ್ಕ್ರಿಯರಾಗಬಾರ್ದು, ಅವ್ರಿಗೆ ಯಾವುದೇ ಅಡೆತಡೆಗಳು ಇರಬಾರ್ದು ಅಂತ ಎಲ್ಲರೂ ಭಾಗಿಗಳಾಗಲಿಕ್ಕೆ ಅವಕಾಶವನ್ನು ಕಲ್ಪಿಸುವಂತದ್ದಾಗಿದೆ. ಎಲೆಕ್ಷನ್ ನಂತರ ಅವ್ರಿಗೆಲ್ಲಕ್ಕೂ ತೆರೆ ಆಗುತ್ತೆ, ಏನಾಗಬೇಕು ಅದನ್ನೇ ಮುಂದಿನ ದಿನ ನಡೀತದೆ.
ಚುನಾವಣೆ ನಡೆಯುತ್ತಾ ಸರ್? ಸಹಮತನ ಬಹುಮತ?
ಸಹಮತನೂ ಆಗುತ್ತೆ. ಪ್ರಕ್ರಿಯೆ ಅಂದಾಗ, ಎಲೆಕ್ಷನ್ ಅಂದಾಗ ಸಹಮತದಲ್ಲೇ ಸಾಮಾನ್ಯವಾಗಿ ಪಕ್ಷದ ರಾಜ್ಯದಲ್ಲಿ ನಡೆಯುವಂಥದ್ದು ಸಹಮತದಲ್ಲೇ. ಇನ್ ಮಿಕ್ಕಿದ್ದು ಚುನಾವಣೆ ನಡಿಬೇಕು ಅನ್ನೋಂಥ ಪರಿಸ್ಥಿತಿ ಬಂದಾಗ ಅಲ್ಲಿ ಬಂದಂತ ರಿಟರ್ನಿಂಗ್ ಆಫೀಸರ್ ಡಿಸೈಡ್ ಮಾಡ್ತಾರೆ ಏನಾಗಬೇಕು ಏನ್ ಬಿಡಬೇಕು ಅಂತ.
ಸುನೀಲ್ ಕುಮಾರ್ ಅವರು ತಮ್ಮ ಪ್ರಧಾನ ಕಾರ್ಯದರ್ಶಿ ಸ್ಥಾನದಿಂದ ವಿಮುಖರಾಗೋದು ಏನಾದ್ರು ರಾಧಾಮೋಹನ್ ದಾಸ್ ಪ್ರಸ್ತಾಪ ಮಾಡೋದು, ತಾವೇನಾದ್ರು ಅವರನ್ನ ಮತ್ತೆ ಉಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಏನಾದ್ರು ಮುಂದಾಗುವಂತ ಬಗ್ಗೆ ಏನಾದ್ರು ಮಾತಾಡೋದು ಸರ್?
ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಯಾಕೆಂದ್ರೆ ಅವ್ರಿಗೂ ಮಾಹಿತಿ ಇರಲಿಲ್ಲ, ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಇದೇನು ಅವರು ಜವಾಬ್ದಾರಿಯಿಂದ ನಮಗೆ ತೆರವುಗೊಳಿಸಿ ಅಥವಾ ಜವಾಬ್ದಾರಿಯಿಂದ ಮುಕ್ತಿ ಮಾಡಿ ಅಂತ ಏನ್ ಹೇಳಿದರೆ ಅವ್ರಿಗೂ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಅದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಏನಿದೆ ಅಂತ ವಿಚಾರ ತಿಳ್ಕೊಳ್ಳುವಂಥದ್ದಾಗುತ್ತೆ.
ಸರ್, ಮಾಜಿ ಶಾಸಕರು ಒಂದು ಆಕ್ಷೇಪ ಎತ್ತಿದ್ದಾರೆ. ಅಂದ್ರೆ ಪಕ್ಷದ ಸಂಘಟನೆ, ಸಭೆಗಳು ಇತ್ಯಾದಿಗಳಲ್ಲಿ ನಮ್ಮನ್ನ ಆಹ್ವಾನ ಮಾಡ್ತಾ ಇಲ್ಲ, ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ. ನಾವು ಕೂಡ ನಮ್ಮದೇ ಶಕ್ತಿ ಇದ್ರು ಕೂಡ ಬರೀ ಶಾಸಕರು ಯಾರು ಚುನಾಯಿತ ಜನಪ್ರತಿನಿಧಿಗಳಿದ್ರೆ ಅವ್ರನ್ನಷ್ಟೇ ಕನ್ಸಿಡರ್ ಮಾಡ್ತಿದ್ದಾರೆ ಅನ್ನೋದು ಅವರ ಆಕ್ಷೇಪ. ನಿನ್ನೆ ರಾಜ್ಯೋತ್ಸವಗಳ ಮುಂದೆ ಕೂಡ ಅವರು ಅದೇ ಡಿಮಾಂಡ್ ಅನ್ನು ಇಟ್ಟಿದ್ರು. ಆ ತರದ ಬೆಳವಣಿಗೆ ಇದೆಯಾ?
ಇಲ್ಲ ಇಲ್ಲ,
ಕೇವಲ ಎಲೆಕ್ಟೆಡ್ ಮೆಂಬರ್ಸ್ಗಷ್ಟೇ ಪಾರ್ಟಿಯಲ್ಲಿ ಮಣೆ ಹಾಕ್ತಿದ್ದಾರೆ ಅನ್ನೋದು ಅವರ ಬೇಸರ.
ಖಂಡಿತ ಇಲ್ಲ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಯಾರು ಅಭ್ಯರ್ಥಿಗಳು ಇರ್ತಾರೆ, ಎಕ್ಸ್ ಬಿಡಿ, ಸೋತಂತ ಅಭ್ಯರ್ಥಿಗಳು, ex MLA, sitting MLA ಎಲ್ಲರನ್ನೂ ತೊಡಗಿಸುವಂತದ್ದಾಗಿರ್ತದೆ. ಎಲ್ಲರಿಗೂ ಜವಾಬ್ದಾರಿ ಕೊಡುವಂತದ್ದಾಗುತ್ತೆ, ಎಲ್ಲರನ್ನೂ ಇನ್ವಾಲ್ವ್ ಮಾಡಿನೇ ಮಾಡುವಂತದ್ದಾಗುತ್ತೆ. ಬಟ್ ಎಲ್ಲಿ ಶಾಸಕಾಂಗ ಸಭೆ ಚುನಾಯಿತ ಪ್ರತಿನಿಧಿಗಳು ಇರ್ತಾರೋ ಅಲ್ಲಿ ಅವ್ರನ್ನೇ ಕರಿಬೇಕಾಗತ್ತೆ. ಅದು ಬಿಟ್ರೆ ಯಾರನ್ನೂ ಕಡೆಗಣಿಸುವಂಥದ್ದು ಎಲ್ಲೂ ಆಗಿರಲ್ಲ. ಹಾಗಾಗಿ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರನ್ನೂ ಒಳಗೊಂಡಂತೆನೆ ಪಕ್ಷವನ್ನು ಕಟ್ಟುವಂಥದ್ದಾಗುತ್ತೆ. ಎಲ್ಲರೂ ಭಾಗಿಗಳೇ ಆಗಿರ್ಬೇಕು. ಯಾಕಂದ್ರೆ ಇದು ಜವಾಬ್ದಾರಿ, ಇದೇನು ಅಧಿಕಾರ ಅನ್ನೋದಕ್ಕಿಂತ ಇದು ಜವಾಬ್ದಾರಿಯಾಗಿ ಕಾರ್ಯವನ್ನು ಮಾಡುವಂಥದ್ದಾಗುತ್ತೆ.
ಸಂಡೂರು ಸೋಲಿನ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ನಿನ್ನೆ?
ಅದು ಈಗ ಸಮಿತಿ, ಸದಾನಂದ ಗೌಡರ ಸಮಿತಿ ಇದೆಯಲ್ವಾ, ಆ ಸಮಿತಿಯವರು ವರದಿ ಕೊಟ್ಟ ನಂತರವೇ ಅದ್ರ ಬಗ್ಗೆ ಚರ್ಚೆ ಆಗುವಂಥದ್ದಾಗುತ್ತೆ. ಯಾಕಂದ್ರೆ ಸದಾನಂದ ಗೌಡರು ಒಟ್ಟಾರೆ ಬೈ ಎಲೆಕ್ಷನ್ ಬಗ್ಗೆ ವರದಿಯನ್ನು ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿ ಕೊಡುವಂಥದ್ದಾಗಿದೆ. ಅವರು ವರದಿಯನ್ನು ಇನ್ನೂ ಸಲ್ಲಿಸಿಲ್ಲ. ಅವರೆಲ್ಲರೂ ಸಂಬಂಧಪಟ್ಟ ಎಲ್ಲ ವ್ಯಕ್ತಿಗಳ ಜೊತೆ ಮಾತಾಡಿ ಸಮಗ್ರವಾಗಿ ಯಾವ ರೀತಿ ಬರೀ ಯಾರನ್ನೋ ದೂಷಣೆ ಮಾಡಲಿಕ್ಕೆ ಅಂತ ಮಾಡಿರುವಂತ ಸಮಿತಿ ಅಲ್ಲ ಅದು, ಯಾವ ರೀತಿ ನಾವು ಇನ್ನೂ ಉತ್ತಮವಾಗಿ ಎಲೆಕ್ಷನ್ಗಳನ್ನು ಮಾಡ್ಬೋದು, ಇನ್ನು ಪಕ್ಷವನ್ನು ಬಲಿಷ್ಠವಾಗಿ ಇಂಥ ಉಪಚುನಾವಣೆಗಳನ್ನು ಎದುರಿಸಲಿಕ್ಕೆ ನಾವು ಏನೆಲ್ಲ ಮಾಡಿದ್ರೆ ಅವರ ಅನುಭವದ ಮೂಲಕ ಸಲಹೆ ಸೂಚನೆಗಳು ಸಹ ಕೊಡುವಂಥದ್ದಾಗುತ್ತೆ.
ನಿನ್ನೆ ಕಾಂಗ್ರೆಸ್ ಸಮಾವೇಶದಲ್ಲಿ ಪ್ರಿಯಾಂಕಾ ಗಾಂಧಿ ಅವರನ್ನ ರಾಣಿ ಚೆನ್ನಮ್ಮ ಅವರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಲಿಸ್ತಾರೆ, ಪೊಲೀಸ್
ಹೇಳ್ದಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಳು ಭಟ್ರಿಗೆ ಏನು ಕೊರತೆ ಇಲ್ಲ. ರಾಣಿ ಚೆನ್ನಮ್ಮ ಅವ್ರಿಗೂ ಇವ್ರಿಗೂ ಏನು ಹೋಲಿಕೆ? ರಾಣಿ ಚೆನ್ನಮ್ಮನ್ ತರ ಇವ್ರು ತಮ್ಮ ಜೀವನ ನಡೆಸಿ ಸಾಧನೆ ಮಾಡ್ಲಿ. ಯಾರು ಬೇಗ ರಾಣಿ ಚೆನ್ನಮ್ಮ ಆಗ್ಬಾರ್ದು ಅಂತೇನಲ್ಲ, ರಾಣಿ ಚೆನ್ನಮ್ಮನವರ ರೀತಿಯಲ್ಲಿ ಪ್ರತಿಯೊಬ್ಬರು ಆಗ್ಬೇಕು ಅನ್ನುವಂಥದ್ದೇ ಎಲ್ಲರ ಅಪೇಕ್ಷೆ. ಪ್ರಾಬ್ಲಿ ಆ ದಾರಿನಲ್ಲಿ ಇನ್ನನ್ನ ಪ್ರಾರಂಭ ಜರ್ನಿನೇ, ತಮ್ಮ ಪ್ರಯಾಣವನ್ನೇ ಪ್ರಾರಂಭ ಮಾಡಿಲ್ಲ. ತಗೊಂಡೋಗ್ಬಿಟ್ಟು ಅಲ್ಲಿ ರಾಣಿ ಚೆನ್ನಮ್ಮನ್ ಮಾಡಿ ಕೂಡಿಸ್ಬಿಟ್ರೆ ಪಾಪ ಅವ್ರು ಮಾಡ್ಲಿಕ್ಕೆ ಏನು ಉಳ್ಕೊಳ್ಳುತ್ತೆ? ಮಾಡ್ಲಿಕ್ಕೆ ಏನು ಉಳ್ಕೊಳ್ಳಲ್ಲ. ಹಾಗಾಗಿ ಅವರು ರಾಣಿ ಚೆನ್ನಮ್ಮನ್ ತರ ಆಗ್ಲಿ ಅಂತಾನು ನಾವು ಬಯಸ್ತೀವಿ. ಏನು ಒಳ್ಳೆಯವ್ರು ಯಾರೇ ದೇಶದಲ್ಲಿ ನಮ್ಮ ಏನು ಮಹಾನ್ ವ್ಯಕ್ತಿಗಳ ರೀತಿಯಲ್ಲಿ ನಮ್ಮ ದೇಶದ ಯಾರು ಒಬ್ರು ನಾಗರಿಕರು ಅಥವಾ ನಾಯಕರು ಬೆಳೆದಿದ್ದಾರೆ ಅಂದ್ರೆ ಖುಷಿ ಪಡ್ತೀವಿ. ನಮಗೂ ಹೆಮ್ಮೆ, ನಮಗೂ ಪ್ರಿಯಾಂಕಾ ಆಗ್ಲಿ, ರಾಣಿ ಚೆನ್ನಮ್ಮ ತರ ಆಗ್ಲಿ ಅಂತ. ಈಗಲೇ ಆಗಿದ್ದಾರೆ ಅಂತ ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ತರ ನಾವು ಹೊಗಳು ಭಟ್ರಾಗ್ಲಿಕ್ಕಾಗತ್ತಾ? ಒಬ್ರು ಹಿರಿಯರೇ ಹಿಂಗ್ ಮಾತಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಬಹಳ ತಪ್ಪು ಸಂದೇಶ ಕೊಟ್ಟಂತಾಗುತ್ತೆ. ಮತ್ತೆ ಜನರಲ್ ಗೊಂದಲ ನಿರ್ಮಾಣ ಆಗುತ್ತೆ. ಏನಪ್ಪ ಇದು ಬರೀ ಈ ರೀತಿ ಎಲ್ಲರೂ ಹಿರಿಯರನ್ನೇ ಈ ರೀತಿ ಹೊಗಳು ಭಟ್ರೆ ಆಗ್ಬಿಟ್ರೆ ಹೆಂಗೆ ಅಂತ ಜನಕ್ಕೆ ತಪ್ಪು ಸಂದೇಶ ಕೊಟ್ಟಂತಾಗುತ್ತೆ.
ಅದು ನಿಮ್ಮ ಮೈತ್ರಿ ಪಕ್ಷದ
ಗಾಂಧಿ ಭಾರತ ಮಾಡಿದರೆ ಆ ರೀತಿ ಕಾಂಗ್ರೆಸ್ ಯಾರು ನಾಯಕರು ಹಂಗಾಗ್ಲಿ ಅಂತ ಬಯಸ್ತೀರೋ?
ಯಾವುದು
ನೀವು ಹೇಳಿದ್ರೆ ಯಾರು ಬೇಕಾದ್ರೆ ದೇಶದಲ್ಲಿ ಸಾಧನೆ ಮಾಡಿದ್ರು, ರಾಣಿ ಚೆನ್ನಮ್ಮನವರಾಗ್ಲಿ, ದೇಶ ಖುಷಿ ವಿಷಯ ಅಂತ. ಬೆಳಗಾವಿಯಲ್ಲಿ ಗಾಂಧಿ ಭಾರತ್ ಕಾರ್ಯಕ್ರಮ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕರಿಗೆ ಯಾರಾದ್ರು ಆ ರೀತಿ ನಾಯಕರಾಗ್ಲಿ ಮುಂದೆ ಅಂತ ಬಯಸ್ತೀರಾ ಅಂತ ಕೇಳಿದೆ.
ಖಂಡಿತ ಸಾರ್ವಜನಿಕ ಜೀವನ ಅಂದ್ರೆ ದೇಶ ಮೊದಲು ಅಂತ ಮಾತಾಡೋರು ನಾವು. ನಾವು ಪಕ್ಷ ಮೊದಲು ಅಂತ ಹೇಳಲ್ಲ ಕಾಂಗ್ರೆಸ್ ಅವರಂಗೆ. ನಾವು ದೇಶ ಮೊದಲು. ಕಾಂಗ್ರೆಸ್ನಲ್ಲೂ ಒಳ್ಳೆ ನಾಯಕರು ಬಂದ್ರೆ ಪ್ರಜಾಪ್ರಭುತ್ವಕ್ಕೆ ಒಳ್ಳೇದೆ, ತಪ್ಪೇನಿಲ್ಲ. ಮಹಾತ್ಮ ಗಾಂಧಿ ಅಂತ ನಾಯಕರುಗಳು ಬೆಳೆದ್ರು ಒಳ್ಳೇದು, ರಾಣಿ ಚೆನ್ನಮ್ಮನಂತವ್ರು ಬಂದ್ರು ನೋಡು, ಸಂಗೊಳ್ಳಿ ರಾಯಣ್ಣನಂತ ಮಹಾನ್ ವ್ಯಕ್ತಿಗಳು, ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿಗಳು, ಎಲ್ಲ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತ ಮಹಾನ್ ವ್ಯಕ್ತಿಗಳು, ವಾಜಪೇಯಿ ಅಂತ ಮಹಾನ್ ನಾಯಕರು ಎಲ್ಲರೂ ಬರ್ಲಿ. ಒಟ್ಟು ದೇಶಕ್ಕೆ ಒಳ್ಳೇದಾದ್ರೆ ಸಾಕು. ಬರೀ ಯಾವ್ದೋ ಒಂದು ಕುಟುಂಬಕ್ಕೆ ಒಳ್ಳೇದಾಗ್ಬಿಟ್ರೆ ನಮಗೇನು ಪ್ರಯೋಜನ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಜಿ.ಟಿ. ದೇವೇಗೌಡರು ಹೇಳಿದ್ರು ಸರ್, ನಿಮ್ಮ ಮೈತ್ರಿ ಪಕ್ಷದ ನಾಯಕರು, ನನ್ನಾಗ್ಲಿ ಅಥವಾ ಯತ್ನಾಳ್ ಪಕ್ಷದಿಂದ ವಜಾ ಮಾಡಕ್ಕೆ ದಮ್ ಬೇಕು, ತಾಕತ್ ಬೇಕು ಅಂತ ದಮ್ಮು ತಾಕತ್ತು ಯಾರಿಗೂ ಇಲ್ಲ ಅಂತ.
ಒಳ್ಳೆ ಚೆನ್ನಾಗಿ ಬೆಳೆದಿರೋ ನಾಯಕರುಗಳು, ಅದ್ರ ಬಗ್ಗೆ ನಾವೇನು ಪ್ರಶ್ನೆ ಮಾಡಲ್ಲ. ಬೆಳೆದಿರೋ ನಾಯಕರು, ಹಾಗಾಗಿ ಎಲ್ಲರ ಜೊತೆ ಬೆರೆತು ಬೆಳೆದ್ರೇನೆ ಒಳ್ಳೇದು. ಹಾಗಾಗಿ ಇರ್ತದೆ, ವ್ಯಕ್ತಿತ್ವ ಬೆಳೆದಿರ್ತಾರೆ, ಎತ್ತರವಾಗಿ ಬೆಳೆದಿರ್ತಾರೆ. ಅದ್ರ ಬಗ್ಗೆ ನಾನೇನು ಪ್ರಶ್ನೆ ಮಾಡಿ ನಾನೇನು ಹೇಳಲಿ, ಅದ್ರ ಬಗ್ಗೆ ಏನಿಲ್ಲ. ಒಳ್ಳೇದಾಗ್ಲಿ, ಎಲ್ಲರಿಗೂ ನಾಯಕರಾಗಿ ಚೆನ್ನಾಗಿ ಬೆಳೆದು ಒಳ್ಳೇದ್ ಮಾಡ್ಲಿ ಅಂತ ನಾನು ಹೇಳ್ಬೋದು ಅಷ್ಟೇ.
ಎಸ್ ಟಿ ಸೋಮಶೇಖರ್ ಅವ್ರ ಬಗ್ಗೆ ಏನೋ ಚರ್ಚೆ ಆಯ್ತು ಸರ್. ನಿನ್ನೆ ಬೆಳಗಾವಿ ಕಾಂಗ್ರೆಸ್ ಸಮಾವೇಶಕ್ಕೆ ಹೋಗಿದ್ದಾರೆ ಅವರು, ನಿಮ್ಮ ಸಭೆಗೆ ಬಂದಿಲ್ಲ. ಮೊನ್ನೆ ಈ ಕೋರ್ ಕಮಿಟಿ ಸಭೆಯಲ್ಲಿ ಅವ್ರ ವಿರುದ್ಧ ಉಚ್ಚಾಟನೆ ಮಾಡಬೇಕು ಕ್ರಮ
ಅದೇ ಈಗ ಹೇಳ್ನಲ್ಲ ಸರ್, ಈಗ ಹೇಳ್ನಲ್ಲ ಸರ್, ಎಲೆಕ್ಷನ್ ಸರ್, ನಮ್ಮ ಎಲೆಕ್ಷನ್ ಎಲೆಕ್ಷನ್ ಕಮಿಷನ್ ಅಡಿಯಲ್ಲಿ ಬರ್ತದೆ. All political parties also come under election commission. So ಹಾಗಾಗಿ ಯಾರ್ಯಾರೇ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ತಡೆ ಮಾಡುವಂತ ಪ್ರಯತ್ನ ಆಗಿದೆ ಅನ್ನುವಂಥ ಅಭಿಪ್ರಾಯ ಬರುತ್ತೆ. ಹಾಗಾಗಿ ಯಾರನ್ನೂ ಅಡೆತಡೆ ಕೊಡಬಾರದು ಅನ್ನುವಂಥದ್ದೇ. ಸೊ ಎಲ್ಲರೂ ಬಂದು ಭಾಗಿಗಳಾಗ್ಲಿಕ್ಕೆ, ಅವರು ಸಹ ಭಾರತೀಯ ಜನತಾ ಪಾರ್ಟಿಯ ಸಿಂಬಲ್ ನಲ್ಲಿ ಗೆದ್ದಿರೋರು, ಅವರು ಸಹ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಸೊ ಟೆಕ್ನಿಕಲಿ ನಿಮಗೆ ಇವತ್ತು ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಆ ರೀತಿಯಿಂದ, ಆ ಕಾರಣದಿಂದ ಏನೇ ಪ್ರಕ್ರಿಯೆಗಳು ಏನೇ ನಡೆದ್ರು ಇವೆಲ್ಲವೂ ಸಂಪೂರ್ಣ ಎಲೆಕ್ಷನ್ ಪ್ರಕ್ರಿಯೆಗಳು ಪೂರೈಸಿದ ನಂತರ, ಮುಗ್ದ ನಂತರವೇ ಏನೇ ನಿಲುವು, ಸ್ಪಷ್ಟತೆ, ಕ್ರಮಗಳು, ಇನ್ನೊಂದು ಮತ್ತೊಂದು ಎಲ್ಲ ನೀವು ಏನೇ ಬಯಸಬೇಕಿದ್ರು ಎಲ್ಲ ಪ್ರಕ್ರಿಯೆ ನಂತರ. ಅಲ್ಲಿವರೆಗೂ ಬರೀ ಚುನಾವಣೆ.
ಜಿಲ್ಲಾಧ್ಯಕ್ಷರ ಆಯ್ಕೆ ಸಂಬಂಧಪಟ್ಟಂತೆ ಗೊಂದಲ ಏನು ಅಂತ ಬೆಂಗಳೂರಿನ 3 ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಒಂದ್ ಕಡೆ ಒತ್ತಾಯ ಬರ್ತಾ ಇದೆ. ನಿನ್ನೆ ಕೋರ್ ಕಮಿಟಿ ಕೂಡ ಸಭೆ ಆಗಿದೆ.
ಇಲ್ಲಿ ನೋಡಿ, ಅಂಥದ್ದು ಯಾವ್ದು ನಿಮ್ಗೆ ಹೇಳ್ಬೇಕು ಅಂದ್ರೆ ಯಾರು ಹೆಸರುಗಳನ್ನ ಯಾರು ಮಾಡಬೇಕು ಅಂತ ಇನ್ನೂ ಆಗಿಲ್ಲ. ಈಗ ಆಗಿರೋದೇನು ಅಂದ್ರೆ ಎಲ್ಲಾ ಜಿಲ್ಲೆಗಳಿಂದ ಬಂದಂತ ಹೆಸರುಗಳನ್ನ ಬರೀ ಓದಿದ್ದು ಕೇಳಿಸ್ಕೊಂಡಿದ್ದಷ್ಟೇ. ಒಂದೊಂದು ಜಿಲ್ಲೆಯಿಂದ ಕನಿಷ್ಠ ಮೂರ್ ಮೂರು ಹೆಸರುಗಳು ಕಳಿಸ್ಬೇಕು ಅಂತ ನಿಶ್ಚಯ ಆಗಿತ್ತು. ಆ ಪ್ರಕಾರದಲ್ಲಿ ಹೋದಂತ ರಿಟರ್ನಿಂಗ್ ಆಫೀಸರ್ಸ್ಗಳು, ಅಬ್ಸರ್ವರ್ ಒಂದೊಂದು ಜಿಲ್ಲೆಯಿಂದ 3 ಹೆಸರುಗಳನ್ನ ಪಟ್ಟಿಯನ್ನ ಮಾಡಿ ಕೋರ್ ಕಮಿಟಿ ಮುಂದೆ ಇಟ್ಟಿದ್ರು. ಇವತ್ತು ಎಲ್ಲಾ ಜಿಲ್ಲೆದು ಬಂದಿರಲಿಲ್ಲ, ಬರೀ 23 ಜಿಲ್ಲೆದು ಮಾತ್ರ ಬಂದಿತ್ತು. ಇನ್ನು ಉಳಿಕೆ ಜಿಲ್ಲೆದು ಒಟ್ಟು 39 ಜಿಲ್ಲೆ ಅಲ್ವಾ, 39 ಜಿಲ್ಲೆ, 39 ಜಿಲ್ಲೆಯಲ್ಲಿ ಒಂದು 23 ಜಿಲ್ಲೆದು ಮಾತ್ರ ಪಟ್ಟಿ ಬಂದಿತ್ತು. ಇನ್ನು ಉಳಿದ ಜಿಲ್ಲೆಯ ಪಟ್ಟಿ ಬಂದಿರಲಿಲ್ಲ. ಇನ್ನು ಉಳಿದ ಜಿಲ್ಲೆಯ ಪಟ್ಟಿನೂ ಬರಬೇಕಾಗಿದೆ. ಏನು ಅಂದ್ರೆ ಅದರಲ್ಲಿ ಕೆಲವು ಮಾನದಂಡಗಳನ್ನು ಇಟ್ಕೊಳ್ಳುವಂತದ್ದಾಗಿದೆ. ಯಾವುದೇ 45 ವಯಸ್ಸಿಗಿಂತ ಕಮ್ಮಿ ಇರಬಾರ್ದು, 60ರ ಮೇಲೆ ಇರಬಾರ್ದು. 45 ಮತ್ತು 60ರ ಮಧ್ಯದಲ್ಲಿ ಪ್ರಾಯ ಉಳ್ಳಂತವರೇ ಪದಾಧಿಕಾರಿಗಳಾಗುವಂಥದ್ದಾಗುತ್ತೆ. ವಿಶೇಷವಾಗಿ ಇವತ್ತು ಎಲ್ಲಾ ಜಾತಿ ಜನಾಂಗ ಮತ್ತು ಸಮಾನತೆ, ಮಹಿಳೆಯರಿಗೂ ಹೆಚ್ಚಿನ ಆದ್ಯತೆ ಕೊಡಬೇಕು ಮತ್ತು ಎಲ್ಲಾ ಜಾತಿ ವರ್ಗದ OBC, SC, ST ಎಲ್ಲಾ ವರ್ಗದ ಎಲ್ಲಾ ಜನರಿಗೂ ಅವಕಾಶವನ್ನು ಮಾಡಿಕೊಡ್ಬೇಕು. ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಸೋಷಿಯಲ್ ಜಸ್ಟಿಸ್ ಆಗಬೇಕು ಅನ್ನುವಂಥ ವಿಚಾರವನ್ನ ಬಹಳ ಪ್ರಮುಖವಾಗಿ ತಗೊಂಡು, ಮತ್ತೆ ಇಲ್ಲೇನ್ ಮಾಡ್ಲಿಕ್ಕೆ ಏನಿಲ್ಲ. ನೀವು ಕೆಲವು ಕಡೆ ವರದಿ ಆದಂಗೆ ಅದ್ಯಾವುದೋ ಇವ್ರು ಬೇಕು ಅವ್ರು ಬೇಕು, ಈ ಅಧ್ಯಕ್ಷರು ಬೇಕು ಆ ಅಧ್ಯಕ್ಷರು ಬದಲಾಯಿಸಬೇಕು ಅಂತ ಯಾವುದು ಒಂದು ಚರ್ಚೆ ಆಗಿಲ್ಲ. ಹೇಳ್ಬೇಕು ಅಂದ್ರೆ ಬಹಳ ಸ್ಪಷ್ಟವಾಗಿ ಯಾವ ಅಧ್ಯಕ್ಷರು, ಹೆಸರುಗಳು, ಈ ಅಧ್ಯಕ್ಷ ಬೇಡ ಆ ಅಧ್ಯಕ್ಷ ಬೇಡ ಅಂತ ಒಂದೇ ಒಂದು ಜಿಲ್ಲೆದು ಒಬ್ಬರೇ ಒಬ್ರು ಪ್ರಸ್ತಾವನೆಯನ್ನು ಮಾಡಿರುವಂತದ್ದಿಲ್ಲ. ಇವ್ರು ಬೇಡ ಅಂತ ಹೇಳಿರೋದಿಲ್ಲ, ಬೇಕು ಅಂತ ಹೇಳಿರೋದು ಯಾವ್ದು ಇಲ್ಲ. ಇಲ್ಲಿ ನಮ್ಮ ಕೆಲಸ ಏನು ಅಂದ್ರೆ ಈ ಎಲಿಜಿಬಿಲಿಟಿ ಕ್ರೈಟೀರಿಯಾಗೆ ಫಿಟ್ ಆಗುವಂತ ಪ್ರತಿಯೊಂದು ಜಿಲ್ಲೆನಲ್ಲೂ ಕೋರ್ ಕಮಿಟಿ ಸದಸ್ಯರು ಏನಾರು ಇದ್ರೆ ನೀವು ಸಲಹೆ ಕೊಡ್ಬೋದು ಅಂತ, ಯಾರಿದ್ರು ಸಲಹೆ ಕೊಡ್ಬೋದು ಅಂತ ನಿಶ್ಚಯ ಆಗಿದೆ. ಮೂರು ಮೂರು ಜನದ ಪಟ್ಟಿಯನ್ನ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡುವಂತದ್ದಾಗುತ್ತೆ. ಕೇಂದ್ರದಲ್ಲಿ ಇವೆಲ್ಲ ಮಾನದಂಡಗಳನ್ನ ಗಮನದಲ್ಲಿಟ್ಕೊಂಡು ಯಾವ್ಯಾವ ಜಿಲ್ಲೆಗೆ ಯಾರ್ಯಾರು ಮಾಡಬೇಕು ಅಂತ ನಿಶ್ಚಯ ಮಾಡುವಂತದ್ದಾಗುತ್ತೆ. ಹಾಗಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಒಂದೇ ಒಂದು ಹೆಸರು ಚರ್ಚೆ, ಇವ್ರ ಪರ ಅವ್ರ ವಿರುದ್ಧ ಚರ್ಚೆ ಆಗಿಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಇಡೀ ನಮ್ಮೆಲ್ಲ ಏನು ಸ್ಥಾನ ಅಪೇಕ್ಷಿತರು ಏನಿದ್ದಾರೆ ಯಾರಿಗೂ ಇಂಥ ತಪ್ಪು ಸುದ್ದಿ ಹೋಗ್ಬೇಕಾಗಿಲ್ಲ ಅಂತ.